ಇಲಾಖೆ ಮೇಲೆ ನಾನು ಆರೋಪ ಮಾಡ್ತಾ ಇಲ್ಲ. ಇಲಾಖೆ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಒದಗಿಸ್ಕೊಡೋದು ಸರ್ಕಾರ ಜವಾಬ್ದಾರಿ. ಹಿಂದೆ 2008, ಸಾರಿ, ಇಲ್ಲಿ 2020ರಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ anti terror unit was created by Yediyurappa government. Anti terror 8 cyber crime police station ಕೂಡ ಕ್ರಿಯೇಟ್ ಮಾಡಿದ್ರು. ಮುಂದೆ ಲಾಸ್ಟ್ 16 ಮಂತ್ಸ್ ಅಂತ ಇವ್ರು ಸರ್ಕಾರ ನಡೆಸ್ತಾ ಇದಾರಲ್ಲ, ಏನಾದ್ರೂ ನೆಟ್ ಎಡಿಷನ್ ಮಾಡಿದ್ದಾರೆ ಹೋಮ್ ಡಿಪಾರ್ಟ್ಮೆಂಟ್ಗೆ? ನಾನು ಪೊಲೀಸ್ ಇಲಾಖೆಗೆ, ಇಲಾಖೆ ಒಳಗೆ ನಾನು ಇದ್ದವನು. I know the difficulty and problems and challenges of the department. ನಾನು in fact I give an excellent opinion about the investigation that is taking place in that film actor case ಒಳಗೆ. ಅದು that is the capacity the department. ನೀವೇನ್ ಮಾಡ್ತಾ ಇದ್ದೀರಾ ನೀವು? You are not doing anything for the protection. ಯಾಕೆ ISDಗೆ ನೀವು ಯೂಸ್ಲೆಸ್ ಮಾಡಕ್ ಬಿಟ್ಟಿದ್ದೀರಾ? ನೀವು ISD review ಮಾಡಿದ್ದೀರಾ ಒಂದ್ ಸರ್ತಿ ಆದ್ರೂ? ಮಾಡಬೇಕಾಗಿತ್ತು ISD review. ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಸಿಬ್ಬಂದಿಗಳಿದ್ದಾರೆ ಅಲ್ಲಿಗೆ, ಯಾಕೆ ಮಾಡಿಲ್ಲ ಅದು?
ಸರ್, ಈಗ CCB ಮೇಲೆ ಒಂದು ಅಲಿಗೇಷನ್ ಮಾಡಿದ್ರಿ ನೀವು, ವಸೂಲಿ ಕೆಲಸ ಮಾಡ್ತಾರೆ.
ಅದೇನು ಹೊಸದೇನ ವಸೂಲಿ ಕೆಲಸ ಮಾಡೋದೇನು? ನಾ ಬರೋಕ್ಕಿಂತ ಮುಂಚೆ ಮಾಡ್ತಾ ಇದ್ರು, ನಾನು ಹೋದ ನಂತರ ಮಾಡ್ತಾರೆ, ಮುಂದೆನೂ ಮಾಡ್ತಾ ಇದ್ರು. That is what it is meant for over there. ಯಾಕೆ ಕೋಟ್ಯಾಂತರ ರೂಪಾಯಿ CCBಗೆ ಹೋಗ್ಬೇಕು ಅಂತ ಕೊಟ್ಟು ಹೋಗ್ತಾರೆ ಅಲ್ಲಿಗೆ? ಅದೇನು CCB ಏನು? ಸಮ್ಟೈಮ್ಸ್ ನಾವು ಇಂಟರ್ನಲ್ಲಿ ಮಾತಾಡ್ತಾ ಇದ್ದೀವಿ, CCBಗೆ ಬಂದ್ ಮಾಡಿಬಿಟ್ಟು ಬಹುಶಃ ಕ್ರೈಮ್ ಕಡಿಮೆ ಆಗುತ್ತೆ ಬೆಂಗಳೂರು ಸಿಟಿ ಒಳಗೆ ಅಂತ.
CCB ಇಂದಾನೆ ಕ್ರೈಮ್ ಜಾಸ್ತಿ ಆಗ್ತಾ ಇದೆ.
ಹೌದು, ಕೆಲ ಆಗುತ್ತೆ. Because CCB has been tasked, ವಸೂಲಿ ಮಾಡ್ಕೊಂಡ್ ಬಾ, ತಗೊಂಬಾ ದುಡ್ಡು ಸಿಕ್ಕಿದ ಕಡೆ ಅವ್ರಿಗೆ ಸಂಬಂಧ ಪಡದೇ ಇರುವಂತ ಜಾಗದಿಂದನೂ ಅವ್ರಿಗೆ ಕೈ ಹಾಕೋ. ಈಗ ಅವ್ರಿಗೆ ಪೊಲೀಸ್ ಸ್ಟೇಷನ್ ಪವರ್ಸ್ ಕೂಡ ಬಂದಿದೆ ಸೆಕ್ಷನ್ 2 CrPC ಇಂದ. ಈಗ ಮುಂಚೆ ಅದು ಇರಲಿಲ್ಲ. ಸೊ ಅದು ತಗೊಂಡ ನಂತರ it is becoming more and more. But ಪರಿಣಾಮ ಏನ್ ಬರ್ತಾ ಇದೆ? What is ಜನಸಾಮಾನ್ಯನಿಗೆ CCB ಇಂದ ಏನಾದ್ರು ನ್ಯಾಯ ಸಿಗ್ತಾ ಇದೆಯಾ? ಅವಾಗ ನಾನು CCBಗೆ ಡಿವೈಡ್ ಮಾಡಿಬಿಟ್ಟು ಆಲ್ ಓವರ್ ಸಿಟಿ ಹಾಕ್ಬೇಕು ಅಂತ ಇದ್ದೆ ನಾನು ಅವಾಗ ಇನ್ನು 2020ನೇ ಇಸ್ವಿಯಲ್ಲಿ. But see, anti crime syndicate is so strong that they don't want to be broken at all over there.